ಮಾತಾಡಿ ಕೊನೆದಾಗಿ ನೀವು ಮಾತಾಡಿ ಅಂತ ಎದುರಿಸೇ ಬಿಟ್ರು ನನ್ನ. ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಚೆನ್ನಮಲ್ಲ ಸ್ವಾಮೀಜಿ ಅವ್ರಿಗೆ ನೋಡಿ, ಅವ್ರ ಹೆಸರಿನಲ್ಲೂ ಮಲ್ಲ ಇಟ್ಕೊಂಡಿದ್ದಾರೆ ಅವರು ಅಲ್ವಾ. ಆಮೇಲೆ ನಮ್ಮ ಸಚಿವರಾದ ಶಿವರಾಜ ತಂಗಡಿ ಅವರೇ ಮತ್ತು ಸಾಕಷ್ಟು ಜನ ನ್ಯಾಯಾಧೀಶರು, ಜಿಲ್ಲಾಧಿಕಾರಿಗಳು, ನಮ್ಮ ಪೊಲೀಸ್ ಎಸ್ ಪಿ ಅವರು ತುಂಬ ಜನ ಇದ್ದಾರೆ. ಎಲ್ಲ ಹಿರಿಯರಿಗೂ, ಇಲ್ಲಿರುವ ಹಿರಿಯರು, ಗೆಳೆಯರು, ಗೆಳತಿಯರು ಎಲ್ರಿಗೂ ಈ ಕ್ರೇಜಿ ಸ್ಟಾರ್ನ ನಮಸ್ಕಾರಗಳು. ಈ ಉತ್ಸಾಹ, ಈ ಉತ್ಸವ, ಈ ಸಮಾರಂಭ, ಈ ಸಂಭ್ರಮ, ಈ ಸಂಗಮ ಎಲ್ಲದಕ್ಕೂ ಉಸ್ತುವಾರಿಯಾದ ನಮ್ಮ ಸಚಿವ ಶಿವರಾಜ್ ತಂಗಡಿ ಅವರಿಗೆ ಒಂದು ದೊಡ್ಡ ನಮಸ್ಕಾರ ಆಯಿತು. ಈ ಊರು ಹೇಗೆ, ಜನ ಹೇಗೆ, ಅದು ಗೊತ್ತಾಗೋದು ಹೇಗೆ ಅಂತ ಗೊತ್ತಾ ನಿಮಗೆ? ಒಂದು ಅತಿಥಿನ ಕರಿಬೇಕಾದ್ರೆ ಅವ್ರನ್ನ ಯಾವ ಥರ ಸ್ವೀಕಾರ ಮಾಡ್ತಾರೆ ಅನ್ನೋದ್ರ ಮೇಲೆ ಗೊತ್ತಾಗ್ಬಿಡುತ್ತೆ. ನನ್ನನ್ನು ನಿನ್ನೆಯಿಂದ ಫೋನ್ ಮಾಡ್ತಾನೇ ಇದ್ದಾರೆ. ಯಾರು? ನಮ್ಮ ಮಧುಸೂದನ್ ಅವರು, ಇಲ್ಲಿ ಸುಧಾ ಅವರು. ಸರ್ ನೀವು ಬಂದ್ರ, ಹೇಗೆ ಬಂದ್ರಿ, ಊಟ ಮಾಡಿದ್ರ, ಎಲ್ಲಿದ್ದೀರಾ, ನಿಮಗೆಲ್ಲ ವ್ಯವಸ್ಥೆ ಸರಿ ಇದೆಯಾ, ಅವ್ರಿಗೆ ಓಕೆ ಅಂತ ಅಲ್ಲಿಂದ ಮಧುಸೂದನ್ ಅವರೇ ಬಂದು ಜೊತೆಯಲ್ಲಿ ಕರ್ಕೊಂಬಂದಾಗಲೇ ಗೊತ್ತಾಗುತ್ತೆ ನಮ್ಮ ಶಿವರಾಜ್ ತಂಗಡಿ ಅವ್ರು ಎಂಥವ್ರಾಗಿರ್ಬೋದು ಅನ್ನೋದು, ಈ ಊರು ಜನ ಎಂಥವ್ರಾಗಿರ್ಬೋದು ಅನ್ನೋದು ಅಲ್ಲೇ ಗೊತ್ತಾಗುತ್ತೆ. ನಮಗೆ ಕೊಡೋ ಪ್ರೀತಿ ಗೌರವದಿಂದ ಗೊತ್ತಾಗುತ್ತೆ. ಕಣಕ್ಗಿರಿಗೆ ಬರಬೇಕಾದ್ರೆ ತುಂಬ ವಿಷಯಗಳು ಹೇಳಿದ್ರು ನನಗೆ. ಸರಿ, ಎಲ್ಲ ಒಂದಷ್ಟು ಪಟ್ಟಿ ಮಾಡ್ಕೊಂಡೆ ಮಾತಾಡೋಣ ಅಂತ. ಬಟ್ ಎಲ್ಲ ನೀವುಗಳೇ ಮಾತಾಡ್ಬಿಟ್ರಿ, ನಮಗೆ ಮಾತಾಡೋಕ್ಕೆ ಬಿಡಲಿಲ್ಲ. ಅಲ್ಲ, ಅವರೊಂದಷ್ಟು ಭಾಷಣ ಪೇಪರ್ ಇಟ್ಕೊಂಡು ಮಾತಾಡಿದ್ರು, ಅದಾದಮೇಲೆ ನೀವು ಅಷ್ಟು ಮಾತಾಡಿದ್ರಿ. ಬಟ್ ನಿಮ್ಮ ರೌಂಡ್ ಆಫ್ ಒಂದು ಲೈನ್ ಹೇಳೇ ಬಿಡ್ತೀನಿ ನಿಮಗೆ. ಇವರು ವಿಷ್ಣುವರ್ಧನ್ ಅಭಿಮಾನಿ ಅಂದರು. ಅಲ್ಲ ರೀ, ಈಶ್ವರಿ ಪ್ರೊಡಕ್ಷನ್ಸಿಂದ ಬಂದಿದ್ದೇ ವಿಷ್ಣುವರ್ಧನ್ ಅವರು. ನಮ್ಮಪ್ಪ ಯಾವಾಗಲೂ ಅವ್ರನ್ನ ದೊಡ್ಡ ಅಣ್ಣ ಅಂತ, ಅಣ್ಣ ದೊಡ್ಡ ಮಗ ಅಂತ ಹೇಳೋರು. ಅಂದರೆ ನನ್ನ ಅಣ್ಣ ಅವರು ಅಲ್ವಾ. ಸಿನಿಮಾ ಇಂಡಸ್ಟ್ರಿಗೆ ನಾನು ಬಂದಿದ್ದು ಫಸ್ಟ್ ಶಾಟ್ ನಾನು ಆ್ಯಕ್ಟ್ ಮಾಡಿದ್ದು ರಾಜ್ಕುಮಾರ್ನ ಅಪ್ಪ ಅಂತ ಕರೆದೆ ನಾನು ಸಿನಿಮಾ ಇಂಡಸ್ಟ್ರಿ ಒಳಗೆ ಬಂದಿದ್ದು ನಾನು. ಸೊ ಆ ಥರ ನಾನು ಏನಾದರೂ ಇಷ್ಟು ದೂರ ಬಂದಿದ್ರೆ, ಏನಾದರೂ ಹೆಸರು ಮಾಡಿದ್ದೀನಿ, ಸಾಧನೆ ಮಾಡಿದ್ದೀನಿ ಅಂತ ನೀವೇನಾದ್ರೂ ಅನ್ಕೊಂಡ್ರೆ ಅದಷ್ಟು ಇವ್ರುಗಳ ಮಧ್ಯೆ ಬೆಳೆದು ಇವ್ರ ತೊಡೆಗಳ ಮೇಲೆ ಕೂತು ಬೆಳ್ಕೊಂಡ್ ಬಂದಿರೋ ನಾನು. ನಾನು ಏನು ಕಲ್ತೇ ಇಲ್ಲ ರೀ, ಸ್ಕೂಲ್ಗೆ ಹೋಗಿಲ್ಲ ನಾನು. ಆರನೇ ಕ್ಲಾಸೇ ಫೇಲ್ ನಾನು.
ಆರನೇ ಕ್ಲಾಸಲ್ಲಿ ನಾನು, ನಮ್ಮ ಅಕ್ಕ, ನನ್ನ ತಂಗಿ ಮೂರು ಜನ ಆರನೇ ಕ್ಲಾಸಲ್ಲಿ ಕೂತಿದ್ವಿ ನೋಡಿ. ಅಲ್ಲಿಂದನೇ ನಮ್ಮ ಫ್ಯಾಮಿಲಿಯಲ್ಲಿ ಕ್ರೇಜಿನೆಸ್ ಸ್ಟಾರ್ಟ್ ಆಗೋಯ್ತು. ನಾನು ಇನ್ನೂ ಸ್ಕೂಲ್ಗೆ ಹೋಗೋಂಗಿಲ್ಲ, ನನ್ನನ್ನು ಕರ್ಕೊಂಡೋಗಿ ಲಾಸ್ಟ್ ಬೆಂಚಲ್ಲೇ ಕೂರಿಸೋರು. ನನಗೆ ಉತ್ತರ ಗೊತ್ತಿಲ್ಲ ಅಂತ ಗೊತ್ತು ಟೀಚರ್ಗೆ, ಆದರೂ ಫಸ್ಟ್ ಬಂದು ಕೇಳೋದೇ ರವಿಚಂದ್ರನ್ ಇದಕ್ಕೆ ಉತ್ತರ ಹೇಳು ಅಂತ. ನನಗೆ ಬೇಜಾರಾಗ್ಬಿಟ್ಟು ಬೆಂಚ್ ಮೇಲೆ ನಿಂತ್ಕೊಂಡ್ಬಿಡ್ತಿದ್ದೆ ಫಸ್ಟೇ ನಾನು. ನನಗೆ ಬರಲ್ಲ ಉತ್ತರ, ಅವ್ರು ಬಿಡೋದಿಲ್ಲ ನನಗೆ. ಕೊನೆಗೆ ಒಂದು ದಿವಸ ಏನಾಯಿತು ಅಂದರೆ, ಯಾಕೆ ಪ್ರತಿ ದಿವಸ ಬೈಕೋಬೇಕು ಬೈಸ್ಕೋಬೇಕು ಇವ್ರ ಕೈಲಿ, ಒಂದು ದಿವಸ ಓದ್ಕೊಂಡೇ ಹೋಗ್ಬಿಡೋಣ ಅಂದ್ಬಿಟ್ಟು ಓದ್ಕೊಂಡು ಹೊರ್ಟೋದೆ ನಾನು. ಏನು ಟೀಚರ್ ಪ್ರಶ್ನೆ ಕೇಳ್ತಾರೆ, ನಾವು ಇವತ್ತು ಉತ್ತರ ಕೊಡ್ತೀವಿ ಅಂತೇಳಿ ಫುಲ್ ಭಾಷಣ ಬಿಗ್ದಿದ್ದೆ ನಾನು. ಆದರೂ ಟೀಚರ್ ಕೊನೆಯಲ್ಲಿ ಸ್ಟ್ಯಾಂಡ್ ಅಪ್ ಅಂದ ಬೆಂಚ್ ಅಂದು. ಯಾವುದೋ ಒಂದು ಚಿಕ್ಕ ತಪ್ಪು ಮಾಡಿದೆ, ಆದರೆ ಅಷ್ಟು ಓದದ್ನಲ್ಲ ಅಂತ ಅವಳು ಟೀಚರ್ ಗುರುತಿಸ್ಲಿಲ್ಲ. ಅದರಲ್ಲೂ ಒಂದು ಚಿಕ್ಕ ತಪ್ಪು ಕಂಡಿಡಿದು ಒಟ್ನಲ್ಲಿ ಬೆಂಚ್ ಮೇಲೆ ನಿಲ್ತ್ಕೊ ಅಂತ ಹೇಳಿದ್ಲು. ಅವತ್ತೇ ಲಾಸ್ಟು ಪುಸ್ತಕ ಮುಚ್ಚಿದವನು ಪುಸ್ತಕ ತೆಗೀಲೇ ಇಲ್ಲ ನಾನು. ಇನ್ನು ಈ ಊರಿನ ವಿಶೇಷ ಏನು ಗೊತ್ತಾ ನಿಮಗೆ? ನಾವು ಮಾತಾಡೋದೆಲ್ಲ ಪ್ರತಿಧ್ವನಿಸ್ತಾ ಇರುತ್ತೆ ನೋಡಿ. ನಾನು ಇಲ್ಲಿ ಮಾತಾಡೋದ್ರಲ್ಲಿ ವಾಪಸ್ ಕೊಡುತ್ತೆ. ಸೊ ನಾವು ಮಾಡಿರೋ premaloka ನಲವತ್ತು ವರ್ಷ ಆಗ್ತಾ ಬಂತು. ಆದರೂ ಆ premaloka ಇವತ್ತಿಗೂ ನೆನಪಿಸ್ಕೋತಾರೆ. ಇವತ್ತು ಕಾಲೇಜ್ ಡೇ ನೆನಪಾಗುತ್ತೆ. ಇವತ್ತು ಇಲ್ಲಿ ತುಂಬ ಜನ premaloka ಆದಮೇಲೆ ಹುಟ್ಟಿರೋದು ನೀವೆಲ್ಲ. ಅದು ನೆನಪಿಸುತ್ತೆ. ಅದು ಒಂದು ಒಳ್ಳೆಯ ಕೆಲಸ ಮಾಡಿದ್ರೆ ಅದು ವಾಪಸ್ ರೀಬೌಂಡ್ ಆಗುತ್ತೆ. ಅದು ನಲವತ್ತು ವರ್ಷ ಅಲ್ಲ, ಅರವತ್ತು ವರ್ಷ ಆದರೂ ಉಳಿಸುತ್ತೆ ಅನ್ನೋದಕ್ಕೆ ಒಂದು premaloka ಸಾಕ್ಷಿ ಆಗುತ್ತೆ, ಒಂದು ಒಳ್ಳೆಯ ಕೆಲಸ ಸಾಕ್ಷಿ ಆಗುತ್ತೆ. ಸರ್, ನೀವೇನು ಮಾಡಿದ್ರೋ ಗೊತ್ತಿಲ್ಲ, ರಾಜಕೀಯ ನನಗೆ ಗೊತ್ತಿಲ್ಲ, ರಾಜಕೀಯ ವಿಷಯಕ್ಕೆ ಹೋಗೋದು ಇಲ್ಲ ನಾನು. ಬಟ್ ಒಂದಂತೂ ಗೊತ್ತು ಸರ್, ನೀವೇನು ಮಾಡಿದ್ದೀರಂತ. ಎಲ್ಲರ ಜೀವನಕ್ಕನ್ನ ನೀರು ಕೊಟ್ಟು ತಣ್ಣಗೆ ಮಾಡಿದ್ದೀರಾ ಸರ್ ನೀವು. ಇದಕ್ಕಿಂತ ಇನ್ನೇನು ಒಳ್ಳೆ ಕೆಲಸ ಮಾಡೋಕ್ಕಾಗತ್ತೆ? ಒಬ್ಬ ಮನುಷ್ಯ ಇನ್ನೇನು ಮಾಡೋಕ್ಕಾಗತ್ತೆ? ಅಷ್ಟೇ ಮಾಡೋಕ್ಕಾಗದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.